ಹಲೋ ಹಾಯ್ ಮಕ್ಕಳ, ಇವತ್ತು ನಾವು ಮೂರನೇ ತರಗತಿಯ ಪಾಠ ಹದಿನಾಲ್ಕು ರಾಜನ ಸುಪ್ರಭಾತ ಪದ್ಯವನ್ನು ಕಲ್ತ್ಕೊಳ್ಳೋಣ. ನೋಡಿ, ಇದು ಪದ್ಯವನ್ನು ನಾನು ಓದುವಂಥ ಸಂದರ್ಭದಲ್ಲಿ ನೀವು ನಿಮ್ಮ ಪುಸ್ತಕವನ್ನು ತೆಗೆದು ನೋಡ್ಕೊಳ್ಳಿ, ಸರಿನಾ? ಪ್ರಶ್ನೆಗಳ ಉತ್ತರಕ್ಕೂ ಅಷ್ಟೇನೆ ನೀವು ಇದನ್ನು ನನಗೆ ಕೇಳಿಸ್ಕೊಳ್ಳೋದಕ್ಕೆ ಮಾತ್ರ ಬಳಸಬೇಕು ಮಕ್ಕಳೇ, ಹೆಚ್ಚು ನೋಡೋದಕ್ಕೆ ಹೋಗಬೇಡಿ. ಪ್ರಶ್ನೆಗೆ ಉತ್ತರ ಬರ್ಕೊಳ್ಳೋವಂಥ ಸಂದರ್ಭದಲ್ಲಿ ಮಾತ್ರ ನೋಡಿ, ಸರಿನಾ? ಹೆಚ್ಚು ಮೊಬೈಲ್ನ ನೋಡಬಾರ್ದು, ಮೊಬೈಲ್ನ ಅವಾಯ್ಡ್ ಮಾಡಿಸ್ಬೇಕು ಅನ್ನೋಂಥ ಉದ್ದೇಶದಲ್ಲೇ ಈ ಒಂದು ಪಾಠಗಳನ್ನು ನಿಮಗೆ ಕೇಳಿಸಿಕೊಳ್ಳುವಿಕೆಗೆ ಸಂಬಂಧಪಟ್ಟಂತೆ ಮಾಡಿರುವಂಥದ್ದು, ಸರಿನಾ ಮಕ್ಕಳೇ? ಈಗ ನಾನು ಓದುವಂಥ ಸಂದರ್ಭದಲ್ಲಿ ನೀವು ಸ್ಪಷ್ಟವಾಗಿ ಇದನ್ನು ಆಲಿಸಿ ನೀವು ಸಹ ಅದೇ ರೀತಿ ಉಚ್ಚಾರಣೆ ಮಾಡುವಂಥ ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ ನಾನೀಗ ಪಾಠವನ್ನು ಶುರು ಮಾಡ್ತಾಯಿದ್ದೀನಿ. ನೋಡಿ, ನೀವು ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡಿ. ನಿಮಗೆ ಕನ್ನಡವನ್ನು ಸುಲಭವಾಗಿ ಸರಳವಾಗಿ ಕಲಿಸ್ಕೊಡುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ಸರಿ ಮಕ್ಕಳೇ, ಈಗ ಪದ್ಯವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇಲ್ಲೇನಿದೆ ಈ ಪದ್ಯವನ್ನು ಓದೋದ್ರಿಂದ ಪ್ರವೇಶ. ನೀನು ಪೆನ್ನು, ಬೆಂಚು, ಪುಸ್ತಕ, ಮಿಠಾಯಿ ಇತ್ಯಾದಿ ವಸ್ತುಗಳ ಬಗ್ಗೆ ತಿಳಿದಿರುವೆ. ಅವುಗಳಲ್ಲಿ ನಿನಗಿಷ್ಟವಾದ ಯಾವುದಾದರೂ ಒಂದು ವಸ್ತುವಿನ ಬಗ್ಗೆ ನಿನ್ನ ಮಾತುಗಳಲ್ಲಿ ಹೇಳು. ಸರಿನಾ? ಈ ಒಂದು ಚಟುವಟಿಕೆ ನೀನು ಮಾಡಬೇಕಾಗಿರೋವಂಥದ್ದು. ನಿನಗೇನು ಇಷ್ಟನೋ ಅದ್ರ ಬಗ್ಗೆ ನಿನ್ನ ಮಾತುಗಳಲ್ಲಿ, ನಿನ್ನದೇ ಆದಂಥ ಮಾತುಗಳಲ್ಲಿ ಹೇಳೋವಂಥ ಪ್ರಯತ್ನ ಮಾಡು. ನಿಮ್ಮ ತಂದೆ ತಾಯಿಗಿರ್ಬೋದು, ಶಿಕ್ಷಕರಿಗಿರ್ಬೋದು, ಅಥವಾ ನಿನ್ನ ಸ್ನೇಹಿತರ ಬಳಿ ಇರ್ಬೋದು, ಮಾತನಾಡುವಂಥ ಪ್ರಯತ್ನಗಳನ್ನು ನೀವು ಮಾಡಬೇಕು ಮಕ್ಕಳೇ. ಓಕೆ, ಈಗ ಪದ್ಯಕ್ಕೆ ಹೋಗೋಣ. ಓದ್ತೀನಿ ನೋಡಿ. ಮುಂಗೋಳಿ ಕೂಗುವುದು, ಮುಂಬೆಳಕು ಮೂಡುವುದು, ಚಾಪೆ ಹಿಂದೆದ್ದೇಳು ರಾಜ ನಮ್ಮ ರಾಜ. ಇನ್ನೊಂದ್ಸಲ ಓದ್ತೀನಿ. ಮುಂಗೋಳಿ ಕೂಗುವುದು, ಮುಂಬೆಳಕು ಮೂಡುವುದು, ಚಾಪೆ ಹಿಂದೆದ್ದೇಳು ರಾಜ ನಮ್ಮ ರಾಜ. ಅಂದರೆ ಮುಂಜಾನೆ ಮುಂಗೋಳಿ ಕೂಗ್ತಾ ಇದೆ, ಮುಂಬೆಳಕು ಬೆಳಕು ಬಂದಿದೆ, ನೀನು ಚಾಪೆಯಿಂದ ಎದ್ದೇಳು ರಾಜ ಅಂತ ಹೇಳ್ತಾ ಇದೆ. ಸುಖನಿದ್ದೆ ಸಾಕಿನ್ನು ಸ್ವಪ್ನಕ್ಕೆ ಬಾಯಿನ್ನು, ಕಣ್ಣುಗಳ ತೆರೆದುಕೋ ರಾಜ ನಮ್ಮ ರಾಜ. ಸುಖನಿದ್ದೆ ಸಾಕಿನ್ನು ಸ್ವಪ್ನಕ್ಕೆ ಬಾಯಿಯನ್ನು, ಕಣ್ಣುಗಳ ತೆರೆದುಕೋ ರಾಜ ನಮ್ಮ ರಾಜ. ಸುಖನಿದ್ದೆಯನ್ನು ನಿಲ್ಲಿಸು, ಸಾಕು ಅದು, ಕನಸಿಗೆ ಬಾಯಿ ಅಂತ ಹೇಳು, ಕಣ್ಣು ತೆರೆ ರಾಜ ಅಂತ ಹೇಳ್ತಾ ಇದ್ದಾರೆ.
ಕೈಕಾಲು ಮುಖ ತೊಳೆದು ಪಾಠ ಪುಸ್ತಕ ತೆಗೆದು ಅಭ್ಯಾಸ ಮಾಡಯ್ಯ ರಾಜ ನಮ್ಮ ರಾಜ. ಅಂದರೆ ಬೆಳಗ್ಗೆನೇ ಎದ್ದಿದೆಯಲ್ವಾ, ಎದ್ದು ಕೈಕಾಲು ಮುಖ ತೊಳೆದುಕೊಂಡು ಪಾಠ ಪುಸ್ತಕವನ್ನು ತೆಗೆದು ಅಭ್ಯಾಸ ಮಾಡು ರಾಜ ನಮ್ಮ ರಾಜ. ಕೈಕಾಲು ಮುಖ ತೊಳೆದು ಪಾಠ ಪುಸ್ತಕ ತೆಗೆದು ಅಭ್ಯಾಸ ಮಾಡಯ್ಯ ರಾಜ ನಮ್ಮ ರಾಜ. ಚೆನ್ನಾಗಿ ಮಿಂದು ಬಾ, ಸಮವಸ್ತ್ರ ತೊಟ್ಟು ಬಾ, ತಿಂಡಿ ತಿನ್ನಲು ಕೂಡು ರಾಜ ನಮ್ಮ ರಾಜ. ಚೆನ್ನಾಗಿ ಮಿಂದು ಬಾ ಅಂದರೆ ಚೆನ್ನಾಗಿ ಸ್ನಾನ ಮಾಡಿಕೊಂಡು ಸಮವಸ್ತ್ರ ತೊಟ್ಟು ತಿಂಡಿ ತಿನ್ನೋದಕ್ಕೆ ಬಾರೋ ರಾಜ ಅಂತ ಕರೀತಾ ಇರೋವಂಥದ್ದು. ಶೂಗಳನ್ನು ಕಟ್ಟಿಕೋ, ಚೀಲವನ್ನು ಎತ್ತಿಕೋ, ಶಾಲೆ ಕಡೆ ಹೆಜ್ಜೆ ಇಡು ರಾಜ ನಮ್ಮ ರಾಜ. ಶೂಗಳನ್ನು ಕಟ್ಕೊಂಡು ಚೀಲವನ್ನು ಎತ್ಕೊಂಡು ಶಾಲೆ ಕಡೆ ಹೊರಡು, ಹೆಜ್ಜೆ ಇಡು ರಾಜ ಅಂತ ಹೇಳ್ತಿದ್ದಾರೆ. ನಿಜವೆಂದರೆ ನನ್ನವ್ವ ಇವತ್ತು ರವಿವಾರ, ಶಾಲೆಗೆ ರಜೆ ಎನ್ನುವ ರಾಜ ನಮ್ಮ ರಾಜ. ಅಂದರೆ ರಾಜ ಏನು ಹೇಳ್ತಿದ್ದಾನೆ ಇಲ್ಲಿ? ಇವತ್ತು ರವಿವಾರ, ಭಾನುವಾರ, ಶಾಲೆಗೆ ರಜಾ ಇದೆ ಅಂತ ಹೇಳ್ತಿದ್ದಾನೆ. ಅಕಟಕಟ ವಾರಕ್ಕೆ ಒಂದೇ ರವಿವಾರ ಕಣ, ಅದು ನಿನ್ನೆಗಾಯಿತು ರಾಜ ನಮ್ಮ ರಾಜ. ಅಂದರೆ ಸೋಂಬೇರಿ ರಾಜ ಇವತ್ತು ಭಾನುವಾರ ಅಂತ ಮಲ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ನೋಡಿ, ಈ ಪದ್ಯವನ್ನು ಮಕ್ಕಳಿಗೋಸ್ಕರ, ನಿಮ್ಮಂಥ ಮಕ್ಕಳಿಗೋಸ್ಕರ ಹೇಳಿರುವಂಥದ್ದು. ನೀವೇನು ಮಾಡಬೇಕು ಅಂತಂದರೆ, ಇಲ್ಲಿ ನೋಡಿ, ಓದ್ತೀನಿ ಮತ್ತೆ ಕೇಳಿಸ್ಕೊಳ್ಳಿ. ಇದನ್ನು ಕೇಳಿಸ್ಕೊಳ್ಳುವಾಗಲೇ ನಿಮ್ಗೆ ಅರ್ಥ ಆಗುತ್ತೆ, ಖುಷಿ ಆಗುತ್ತೆ ಮಕ್ಕಳೇ. ಮುಂಗೋಳಿ ಕೂಗುವುದು, ಮುಂಬೆಳಕು ಮೂಡುವುದು, ಚಾಪೆಯಿಂದೆದ್ದೇಳು ರಾಜ ನಮ್ಮ ರಾಜ. ಸುಖನಿದ್ದೆ ಸಾಕಿನ್ನು ಸ್ವಪ್ನಕ್ಕೆ ಬಾಯಿನ್ನು, ಕಣ್ಣುಗಳ ತೆರೆದುಕೊ ರಾಜ ನನ್ನ ರಾಜ. ಕೈಕಾಲು ಮುಖ ತೊಳೆದು ಪಾಠ ಪುಸ್ತಕ ತೆಗೆದು ಅಭ್ಯಾಸ ಮಾಡಯ್ಯ ರಾಜ ನಮ್ಮ ರಾಜ. ಚೆನ್ನಾಗಿ ಮಿಂದು ಬಾ, ಸಮವಸ್ತ್ರ ತೊಟ್ಟು ಬಾ, ತಿಂಡಿ ತಿನ್ನಲು ಕೂಡು ರಾಜ ನಮ್ಮ ರಾಜ. ಶೂಗಳನ್ನು ಕಟ್ಟಿಕೋ, ಚೀಲವನ್ನು ಎತ್ತಿಕೋ, ಶಾಲೆ ಕಡೆ ಹೆಜ್ಜೆ ಇಡು ರಾಜ ನಮ್ಮ ರಾಜ.
ನಿಜವೆಂದರೆ ನನ್ನವ್ವ ಇವತ್ತು ರವಿವಾರ, ಶಾಲೆಗೆ ರಜ ಎನ್ನುವ ರಾಜ ನಮ್ಮ ರಾಜ. ಅಕಟಕಟ ವಾರಕ್ಕೆ ಒಂದೇ ರವಿವಾರ ಕಣ, ಅದು ನಿನ್ನೆಗಾಯಿತು ರಾಜ ನಮ್ಮ ರಾಜ. ಇದನ್ನು ಬರೆದಿರುವಂಥವ್ರು ಕೆ ವಿ ತಿರುಮಲೇಶ್. ಒಂದಿಷ್ಟು ಪದಗಳ ಅರ್ಥವನ್ನು ತಿಳ್ಕೊಳ್ಳೋಣ ಮಕ್ಕಳೇ. ಮೂಡು, ಮೂಡು ಅಂದರೆ ಹುಟ್ಟು, ಉದಯಿಸು ಅಂದರೆ ರವಿ ಹುಟ್ಟುತ್ತಾ ಇದ್ದಾನೆ, ಮೂಡಣದಲ್ಲಿ ಮೂಡ್ತಾ ಇದ್ದಾನೆ. ಸ್ವಪ್ನ ಕನಸು, ಕಣ್ಣು ನಯನ ನೇತ್ರ, ಪುಸ್ತಕ ಒತ್ತಿಗೆ, ಮಿಂದು ಸ್ನಾನ ಮಾಡಿ, ತೊಟ್ಟು ಧರಿಸಿ, ಇವತ್ತು ಈ ದಿನ, ರವಿವಾರ ಭಾನುವಾರ. ಟಿಪ್ಪಣಿ: ಮುಂಗೋಳಿ ಮುಂಜಾವದಲ್ಲಿ ಕೂಗುವ ಕೋಳಿ, ಮುಂಬೆಳಕು ಮುಂಜಾನೆಯ ಬೆಳಕು. ಓಕೆ, ಈಗ ಪ್ರಶ್ನೆ ಉತ್ತರಗಳನ್ನು ನೋಡೋಣ. ಪ್ರಶ್ನೆ ಒಂದು, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಮುಂಜಾನೆ ಕೂಗುವುದು ಏನು? ಏನು ಕೂಗುತ್ತೆ ಮುಂಜಾನೆ? ಮುಂಗೋಳಿ. ಆ ವೆರಿ ಗುಡ್. ಉತ್ತರ, ಮುಂಜಾನೆ ಕೂಗುವುದು ಮುಂಗೋಳಿ. ಯಾವುದಕ್ಕೆ ಸಾಕೆನ್ನಬೇಕು? ಸುಖನಿದ್ರೆ ಸಾಕೆನ್ನು ರಾಜ ಅಂತ ಹೇಳಿದ್ರಲ್ವಾ, ಹಾಗಾಗಿ ಉತ್ತರ ಸುಖನಿದ್ದೆಗೆ ಸಾಕೆನ್ನಬೇಕು. ನೀವು ಅಷ್ಟೇ ಬೆಳಿಗ್ಗೆ ಬೇಗ ಎದ್ದು ಅಭ್ಯಾಸ ಮಾಡಬೇಕು ಮಕ್ಕಳೇ, ಸರಿನಾ? ಈಗ ಪ್ರಶ್ನೆ ಮೂರು, ರಾಜ ಪಾಠ ಪುಸ್ತಕ ತೆಗೆದು ಏನು ಮಾಡಬೇಕು? ಉತ್ತರ, ರಾಜ ಪಾಠ ಪುಸ್ತಕ ತೆಗೆದು ಅಭ್ಯಾಸ ಮಾಡಬೇಕು. ಉತ್ತರ ಪ್ರಶ್ನೆ ನಾಲ್ಕು, ಚೆನ್ನಾಗಿ ಮಿಂದು ಏನನ್ನು ತೊಟ್ಟು ಬರಬೇಕು? ಚೆನ್ನಾಗಿ ಮಿಂದು ಸಮವಸ್ತ್ರ ತೊಟ್ಟು ಬರಬೇಕು. ಮಿಂದು ಅಂದ್ರೇನು? ಸ್ನಾನ ಮಾಡೋದು, ಸರಿನಾ ಮಕ್ಕಳೇ? ಚೆನ್ನಾಗಿ ಮಿಂದು ಸಮವಸ್ತ್ರ ತೊಟ್ಟು ಬರಬೇಕು. ಪ್ರಶ್ನೆ ಐದು, ರಾಜ ಯಾವ ಕಡೆಗೆ ಹೆಜ್ಜೆ ಇಡಬೇಕು? ಗುಡ್, ಜಾಣ ಮಕ್ಕಳು ನೀವೆಲ್ಲ. ರಾಜ ಶಾಲೆ ಕಡೆಗೆ ಹೆಜ್ಜೆ ಇಡಬೇಕು. ಉತ್ತರ, ರಾಜ ಶಾಲೆ ಕಡೆಗೆ ಹೆಜ್ಜೆ ಇಡಬೇಕು. ಶಾಲೆಗೆ ಯಾವ ವಾರ ರಜಾ ಇದೆ? ಹಾಂ, ಇದು ಮಾತ್ರ ಚೆನ್ನಾಗಿ ಗೊತ್ತಲ್ವ ನಿಮಗೆ? ಗುಡ್. ಉತ್ತರ, ಶಾಲೆಗೆ ಭಾನುವಾರ ರಜಾ ಇದೆ. ಈಗ ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿ. ಮುಂಗೋಳಿ ಕೂಗುವುದು ಡ್ಯಾಶ್ ಮೂಡುವುದು. ಏನು? ಮುಂಗೋಳಿ ಕೂಗುವುದು ಮುಂಬೆಳಕು ಮೂಡುವುದು. ಉತ್ತರ ಮುಂಬೆಳಕು. ಕಣ್ಣುಗಳು ಡ್ಯಾಶ್ ರಾಜ ನಮ್ಮ ರಾಜ. ಕಣ್ಣುಗಳ ತೆರೆದುಕೋ ನಮ್ಮ ರಾಜ. ಚೆನ್ನಾಗಿ ಮಿಂದು ಬಾ ಡ್ಯಾಶ್ ತೊಟ್ಟು ಬಾ. ಚೆನ್ನಾಗಿ ಮಿಂದು ಬಾ ಸಮವಸ್ತ್ರ ತೊಟ್ಟು ಬಾ.
ಡ್ಯಾಶ್ ಹೆಜ್ಜೆ ಇಡು ರಾಜ ನಮ್ಮ ರಾಜ. ಉತ್ತರ ಶಾಲೆ ಕಡೆ. ಶಾಲೆ ಕಡೆ ಹೆಜ್ಜೆ ಇಡು ರಾಜ ನಮ್ಮ ರಾಜ. ವಾರಕ್ಕೆ ಒಂದೇ ಡ್ಯಾಶ್ ಕಣ. ವಾರಕ್ಕೆ ಒಂದೇ ಉತ್ತರ ರವಿವಾರ ಕಣ. ಸಾಮ ಸಾಮರ್ಥ್ಯಾಧಾರಿತ ಅಭ್ಯಾಸ. ಇಲ್ಲಿ ನೀಡಿರುವ ಶಬ್ದಗಳಿಗೆ ಮಾದರಿಯಂತೆ ಬರೆ. ಮಾದರಿ ಕಣ್ಣು ಕಣ್ಣುಗಳು. ಒಂದು ಪುಸ್ತಕ, ಶಾಲೆ, ಶೂ, ಚೀಲ ಅಂತ ಇದೆ. ಅದನ್ನು ಬಹುವಚನದಲ್ಲಿ ಬರಬೇಕು. ಪುಸ್ತಕ ಪುಸ್ತಕಗಳು, ಶಾಲೆ ಶಾಲೆಗಳು, ಶೂ ಶೂಗಳು, ಚೀಲ ಚೀಲಗಳು. ಕೆಳಗೆ ನೀಡಿರುವ ವಸ್ತುಗಳ ಬಗ್ಗೆ ಎರಡೆರಡು ವಾಕ್ಯಗಳನ್ನು ಬರೆ. ಬೆಳಕು. ನಮ್ಮ ಬೆಳಕು ಸೂರ್ಯನಿಂದ ಸಿಗುತ್ತದೆ. ಬೆಳಕಿನಲ್ಲಿ ವಸ್ತುಗಳು ಕಾಣುತ್ತವೆ. ತೊಳೆ, ಕೈ ತೊಳೆದು ಊಟ ಮಾಡಬೇಕು. ಹೆಜ್ಜೆ, ಪ್ರತಿದಿನ ಜೋರು ಹೆಜ್ಜೆ ಇಟ್ಟು ನಡೆಯಬೇಕು. ನೀಡಿರುವ ಚಿತ್ರವನ್ನು ನೋಡಿ ವಾಕ್ಯಗಳನ್ನು ರಚಿಸು. ನೋಡಿ, ಇಲ್ಲೇನು ಚಿತ್ರ ಕಾಣಿಸ್ತಾ ಇದೆ ನಿಮಗೆ? ಇದನ್ನು ನೋಡಿ ಉತ್ತರ ಬರೆಯುವಂಥ ಪ್ರಯತ್ನ ಮಾಡಿ. ನೀವೇ ಅಭ್ಯಾಸ ಮಾಡಬೇಕು. ಆದರೂ ಸಹ ಇಲ್ಲೊಂದು ವಾಕ್ಯನ ಹೇಳಿದ್ದೀನಿ ನಾನು. ಇದು ಬೆಳಗಿನ ಜಾವದ ಚಿತ್ರ. ಹಸಿರು ಪರಿಸರದಲ್ಲಿ ಬೆಟ್ಟಗಳ ಮಧ್ಯೆ ಸೂರ್ಯ ಹುಟ್ಟುತ್ತಿರುವ ಅದ್ಭುತವಾದ ದೃಶ್ಯ. ನಾವು ನಮ್ಮ ಪರಿಸರವನ್ನು ಕಾಪಾಡೋಣ. ಪರಿಸರವೇ ಜೀವ ಜೀವನ. ಸರಿ, ಮುಂದಿನ ಭಾಷಾಭ್ಯಾಸ. ಆ ಈ ವಾಕ್ಯದಲ್ಲಿ ಬರುವ ಲಿಂಗಸೂಚಕ ಪದಗಳನ್ನು ಗಮನಿಸಿ ಬಿಟ್ಟಿರುವ ಸ್ಥಳವನ್ನು ತುಂಬು. ಮಾದರಿ: ರಾಜ ರಾಜ ಕೈಕಾಲು ತೊಳೆಯುವನು, ರಾಣಿ ಕೈಕಾಲು ತೊಳೆಯುವಳು. ಓಕೆ, ಆ ರೀತಿಯಲ್ಲೇ ಪ್ರಶ್ನೆಗಳಿವೆ, ಅದಕ್ಕೆ ಉತ್ತರ ಬರೀಬೇಕು. ಬಾಲಕ ಕಣ್ಣು ತೆರೆಯುವನು, ಡ್ಯಾಶ್ ಕಣ್ಣು ತೆರೆಯುವಳು. ಯಾವುದು? ಬಾಲಕಿ. ವೆರಿ ಗುಡ್, ಬಾಲಕಿ ಕಣ್ಣು ತೆರೆಯುವಳು. ಗೆಳೆಯ ಸಮವಸ್ತ್ರ ತೊಡುವನು, ಡ್ಯಾಶ್ ಸಮ ಸಮವಸ್ತ್ರ ತೊಡುವಳು. ಗೆಳತಿ ಸಮವಸ್ತ್ರ ತೊಡುವಳು. ಅವನು ಚೀಲ ಎತ್ತಿಕೊಂಡನು, ಡ್ಯಾಶ್ ಚೀಲ ಎತ್ತಿಕೊಂಡಳು. ಉತ್ತರ ಅವಳು ಚೀಲ ಎತ್ತಿಕೊಂಡಳು. ಅಣ್ಣ ಶಾಲೆಗೆ ಹೋದನು, ಡ್ಯಾಶ್ ಶಾಲೆಗೆ ಹೋದಳು. ಉತ್ತರ ಅಕ್ಕ ಶಾಲೆಗೆ ಹೋದಳು. ಭಾಷಾ ಚಟುವಟಿಕೆ ಪದಗಳನ್ನು ಹೊಂದಿಸಿ ಬರೆಯಿರಿ. ಆ ಭಾಗದಲ್ಲಿ ಮುಂಗೋಳಿ, ಸ್ವಪ್ನಕ್ಕೆ, ಸಮವಸ್ತ್ರ, ಶಾಲೆ ಕಡೆ, ಇವತ್ತು ಅಂತ ಇದೆ. ಆ ಭಾಗದಲ್ಲಿ ಅ ಆ ಅದರಲ್ಲಿ ರವಿವಾರ, ತೊಟ್ಟು ಬಾ, ಹೆಜ್ಜೆ ಇಡು, ಬಾಯಿಯನ್ನು ಕೂಗುವುದು. ಇದನ್ನು ಸರಿ ಉತ್ತರ ಬರೀಬೇಕು. ಮುಂಗೋಳಿ ಕೂಗುವುದು, ಸರಿನಾ? ಮುಂಗೋಳಿಯನ್ನು ಕೂಗುವುದು, ಸ್ವಪ್ನಕ್ಕೆ ಬಾಯನ್ನು, ಸಮವಸ್ತ್ರ ತೊಟ್ಟು ಬಾ, ಶಾಲೆ ಕಡೆ ಹೆಜ್ಜೆ ಇಡು, ಇವತ್ತು ರವಿವಾರ.
ಸರಿನಾ? ಮುಂಗೋಳಿಗೆ ಕೂಗುವುದು ಅಂತ ಬರೀರಿ, ಸ್ವಪ್ನಕ್ಕೆ ಬಾ ಎನ್ನು ಅಂತ ಬರೀರಿ, ಸಮವಸ್ತ್ರಕ್ಕೆ ತೊಟ್ಟು ಬಾ, ಶಾಲೆ ಕಡೆ ಹೆಜ್ಜೆ ಇಡು, ಇವತ್ತು ರವಿವಾರ. ಸರಿನಾ ಮಕ್ಕಳೇ? ಹಾಗೆ ನೆಕ್ಸ್ಟ್ ಪ್ರಶ್ನೆ, ಈ ಪ್ರಶ್ನೆಗಳಿಗೆ ಮಾದರಿಯಂತೆ ಪ್ರಾಸಪದ ಬರೆಯಿರಿ. ನೋಡಿ, ಇಲ್ಲಿ ಮಾದರಿ ಇದೆ. ಮೂಡು, ನೋಡಿ ಎಲ್ಲ ಡಾ ಡಾ do do ಅಂತ ಇದೆ. ಮಾ ಮೂಡು, ಮಾಡು, ಹಾಡು, ಕಾಡು. ಅದೇ ರೀತಿ ತೊಳೆ ಪದಕ್ಕೆ ಬರೀಬೇಕು ನೀವು ಪ್ರಾಸಪದ ಕೊಳೆ, ಮೊಳೆ, ಹಳೆ. ತಿಂಡಿ, ತಿಂಡಿಗೆ ಪ್ರಾಸಪದಗಳು ಬಂಡಿ, ಮಂಡಿ, ಅಂಗಡಿ. ಮಿಂದು, ಚಂದು, ಬಿಂದು, ಹಿಂದು. ರಜಾ, ಮಜಾ, ಧ್ವಜ, ಸಜಾ. ಸರಿನಾ? ತೊಳೆ, ತಿಂಡಿ, ಮಿಂದು, ರಜಾ ಅನ್ನೋಂಥ ಪದಗಳಿಗೆ ಪ್ರಾಸಪದಗಳನ್ನು ನೀವು ಬರೀಬೇಕು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬಿಡಿಸಿ ಬರೆದಿರುವುದನ್ನು ಜೋಡಿಸಿ ಬರೆಯಿರಿ. ಮಾದರಿ ಚಾಪೆಯಿಂದ ಪ್ಲಸ್ ಎದ್ದಳು is equal to ಚಾಪೆಯಿಂದೆದ್ದೇಳು. ಚಾಪೆಯಿಂದ ಪ್ಲಸ್ ಎದ್ದೇಳು is equal to ಚಾಪೆಯಿಂದ ಎದ್ದೇಳು. ಅದೇ ರೀತಿ ಹೆಜ್ಜೆ ಪ್ಲಸ್ ಇಡು, ನಿಜ ಪ್ಲಸ್ ಅಂದರೆ ನಿನಗೆ ಪ್ಲಸ್ ಆಯಿತು. ಹೆಜ್ಜೆ ಪ್ಲಸ್ ಇಡುಗೆ ಹೆಜ್ಜೆ ಇಡು, ನಿಜ ಪ್ಲಸ್ ಅಂದರೆ ನಿಜವಂದರೆ ನಿನ್ನೆಗೆ ಪ್ಲಸ್ ಆಯಿತು, ನಿನ್ನೆಗೆ ಆಯಿತು. ಸರಿ ಮಕ್ಕಳ, ಇದೇ ರೀತಿ ಸುಲಭವಾಗಿ ನಿಮಗೆ ಕನ್ನಡವನ್ನು ಹೇಳ್ಕೊಡೋವಂಥ ಪ್ರಯತ್ನ ಮಾಡ್ತೀನಿ. ಈ ಪದ್ಯಗಳನ್ನು ಸ್ಪಷ್ಟವಾಗಿ ಓದೋದನ್ನು ನೀವು ಕೇಳಿಸ್ಕೊಳೋದ್ರ ಮೂಲಕ ನೀವು ಕಲ್ತ್ಕೊಳ್ಬೋದು. ಮನೆಯಲ್ಲಿ ಪೇರೆಂಟ್ಸ್ ಎಲ್ಲ ಬ್ಯುಸಿ ಇರ್ತಾರೆ, ಆ ಸಂದರ್ಭದಲ್ಲಿ ನೀವು ಈ ನನ್ನ ಚಾನಲ್ನ ಆನ್ ಮಾಡಿ ನಿಮಗೆ ಸುಲಭವಾಗಿ ಕನ್ನಡ ಪದಗಳನ್ನು ಕೇಳಿಸ್ಕೊಳ್ಳಿ. ಅಲ್ಲಿ ಓದುವಂಥ ಸಂದರ್ಭದಲ್ಲಿ ನೀವು ನಿಮ್ಮ ಪುಸ್ತಕವನ್ನು ತೆರೆದು ಓದಬೇಕು, ಇದನ್ನು ಕೇಳಿಸ್ಕೊಳ್ಬೇಕು ಅಂತ ಹೇಳ್ತಾ ನಾನು ಇಂದಿನ ತರಗತಿನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಪೇರೆಂಟ್ಸ್ಗೆ ಹೇಳಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಹೇಳಿ ಸಬ್ಸ್ಕ್ರೈಬ್ ಆಗಿ ಕನ್ನಡವನ್ನು ನಾವೆಲ್ಲರೂ ಚೆನ್ನಾಗಿ ಕಲ್ತ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಸಹ ಬಾಯ್ ಬಾಯ್.